ಬರ್ನಲ್ ಮೇಲೆ ಸ್ವಲ್ಪ ಪೌಡರ್ ಹಾಕಿ ನೋಡಿ, ಎಷ್ಟೇ ಕರೆ ಕಟ್ಟಿರುವಂಥ ಇದ್ದರೂ ಕೂಡ ಕ್ಲೀನ್ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್ ನೋಡ್ಕೊಂಡು ಬರೋಣ. ಫಸ್ಟ್ ನಾನಿಲ್ಲಿ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸ್ವಲ್ಪ ಸೋಡಾನ ಹಾಕ್ಕೊಳ್ಳಿ, ಬೇಕಿಂಗ್ ಸೋಡಾನ ಹಾಕ್ಕೊಳ್ಳಿ. ನ್ಯೂಸ್ ಪೇಪರ್ ಏನಿದ್ದಾವೆ ಒಂದು ಎರಡರಿಂದ ಮೂರು ಭಾಗನ ಕಟ್ ಮಾಡ್ಕೊಳ್ಳಿ. ಆ ನ್ಯೂಸ್ ಪೇಪರ್ನ ಆ ಬೌಲಲ್ಲಿ ಎದ್ಬಿಟ್ಟು ಸ್ವಲ್ಪ ಹಾಗೆ ಬಿಟ್ಬಿಡಿ. ನೀರನ್ನೆಲ್ಲ ತೆಗೆದ್ಮೇಲೆ ಬೌಲ್ನಲ್ಲಿ ನ್ಯೂಸ್ ಪೇಪರ್ ಹಾಕಿ. ಈ ಫ್ರಿಜ್ನಲ್ಲೆಲ್ಲ ನಾವು ಈರುಳ್ಳಿ, ಟೊಮೆಟೊ ಅಥವಾ ಮೆಣಸಿನ್ಕಾಯಿ ಅಥವಾ ಬೆಳ್ಳುಳ್ಳಿನ ಹಾಗೆ ಇಟ್ಬಿಟ್ಟಿರ್ತೀವಿ ಉಳಿದಿದೆ ಅಂತೇಳಿ. ಈ ರೀತಿ ಉಳಿದಿದೆ ಅಂತ ಇಟ್ಟಾಗ ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ. ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿದರೆ ನಿಮ್ಮ ಫ್ರಿಜ್ನಲ್ಲಿ ಬ್ಯಾಡ್ ಸ್ಮೆಲ್ ಬರೋದಿಲ್ಲ. ಹಾಗೆ ತೆಂಗಿನಕಾಯಿನ ನಾವು ದೇವರಿಗೆ ಅಂತೇಳಿ ಹೊಡಿತಾನೆ ಇರ್ತೀವಿ. ತೆಂಗಿನಕಾಯಿ ತುಂಬ ಹೊಡೆದಾಗ ಏನಾಗುತ್ತೆ ಅಂದರೆ ಯೂಸ್ ಮಾಡೋಕ್ಕಾಗಲ್ಲ ಅಂದಾಗ ಕೊಳ್ತೋಗ್ಬಿಡುತ್ತೆ ಅಥವಾ ಜಿಡ್ಡಿ ಜಿಡ್ಡಿ ಟೈಪ್ನಲ್ಲಿ ಆಗುತ್ತಾ ಹೋಗುತ್ತೆ. ಈ ರೀತಿ ಜಿಡ್ಡು ಆಗಬಾರ್ದು ಅಂದರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಸ್ವಲ್ಪ ಉಪ್ಪನ್ನು ತಗೊಂಡು ಅದರ ಮೇಲೆ ಚಿಂಪಿಸ್ಬಿಟ್ರೆ ಸಾಕು, ಎಷ್ಟು ದಿನ ಬೇಕಾದರೂ ನೀವು ತೆಂಗಿನಕಾಯಿನ ಸ್ಟೋರ್ ಮಾಡ್ಕೋಬೋದು. ಹಾಗೆ ನೆಕ್ಸ್ಟ್ ಟಿಪ್ ನೋಡಿ, ಈ ಮನೆಯಲ್ಲಿ ನಾವು ಚಿಕನ್ ಸಾರು, ಮಟನ್ ಸಾರು ಅಥವಾ ತತ್ತಿದೇನಾದರೂ ಅಡುಗೆ ಮಾಡಿರ್ತೀವಿ ಎಗ್ಗಿಂದು. ಆಗ ನಾವು ಅದೇ ಪಾತ್ರೆ ತೊಳೆಯೋದ ಏನಿದೆ, ಬ್ರಷ್ ಏನಿರುತ್ತೆ ಅದನ್ನೇ ನಾವು ಮತ್ತೆ ಯೂಸ್ ಮಾಡಿದರೆ ತಾಟಾಗಿರ್ಬೋದು, ಚರಗಿ ಆಗಿರ್ಬೋದು, ಗ್ಲಾಸ್ ಆಗಿರ್ಬೋದು, ತುಂಬ ಬ್ಯಾಡ್ ಸ್ಮೆಲ್ ಬರುತ್ತೆ. ಆ ರೀತಿ ಬ್ಯಾಡ್ ಸ್ಮೆಲ್ ಬರಬಾರ್ದಪ್ಪ ಅನ್ನೋ ಹಾಗಿದ್ರೆ ಒಂದು ಬೌಲ್ ನೀರು ತಗೊಳ್ಳಿ. ಸ್ವಲ್ಪ ಬೆಚ್ಚಗಿರುವಂಥ ನೀರನ್ನ ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕೊಳ್ಳಿ. ಬೇಕಿಂಗ್ ಸೋಡಾ ಹಾಕ್ಕೊಂಡು ನಾವೇನು ಕಾಟ ಏನಿರುತ್ತೆ ನೋಡಿ, ಪಾತ್ರೆ ತೊಳೆಯುವಂಥ ಬ್ರಷ್ ಏನಿರುತ್ತಲ್ವ, ಆ ಬ್ರಷ್ನ ಅದರಲ್ಲಿ ಎದ್ದಿ ಇಟ್ಕೊಂಬಿಡಿ. ಈ ರೀತಿ ಎದ್ದಿ ಇಟ್ಕೊಂಡು ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ಬಿಟ್ಬಿಟ್ಟು ಆಮೇಲೆ ನೀವು ಅದು ತೆಗೆಯೋದ್ರಿಂದ ಅದರಲ್ಲಿರುವ ಎಲ್ಲ ಬ್ಯಾಡ್ ಸ್ಮೆಲ್ ಹೋಗುತ್ತೆ. ಹಾಗೆ ನಮ್ಮ ಮೇನ್ ಟಿಪ್ ನಾನು ನಿಮಗೆ ಮೊದಲೇ ಹೇಳಿರುವ ಹಾಗೆ ಸ್ವಲ್ಪ ಪೌಂಡ್ಸ್ ಪೌಡರ್ ಹಾಕಿ ನೋಡಿ. ಎರಡು ತಿಂಗಳು ಬರುವಂಥ ಸಿಲಿಂಡರ್ ನಾಲ್ಕು ತಿಂಗಳು ಬರುತ್ತೆ, ತಿಂಗಳು ಬರುವಂಥ ಸಿಲಿಂಡರ್ ಎರಡು ತಿಂಗಳು ಬರುತ್ತೆ ನೋಡಿ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿದರೆ. ಫಸ್ಟ್ ಇಲ್ಲಿ ಬರ್ನಲ್ನ ತಗೊಳ್ಳಿ. ಬರ್ನಲ್ನ ತಗೊಂಡು ಅದರ ಮೇಲ್ಗಡೆ ಸ್ವಲ್ಪ ಪೌಡರ್ನ ಚಿಂಪಿಡಿಸಿ. ಪೌಡರ್ ಏನಿದೆ ನಮ್ಮ ಬರ್ನಲ್ ಮೇಲೆ ಹಾಕೋದ್ರಿಂದ ಮೇಲ್ಗಡೆ ಇರುವಂತಹ ಸ್ಮೂತ್ನೆಸ್ ಜಾಸ್ತಿ ಆಗುತ್ತೆ. ಹಾಗೆ ಇದು ಒಂದು ಏನಿದೆ ಅಂತಂದರೆ ನಮ್ಮ ಎಷ್ಟೇ ಕರೆ ಕಟ್ಟಿರುವಂಥ ಬರ್ನಲ್ನ ಕೂಡ ಕ್ಲೀನ್ ಮಾಡುತ್ತೆ ನೋಡಿ. ಈ ರೀತಿ ಫಸ್ಟಿಗೆ ನಾನಿಲ್ಲಿ ಬರ್ನಲ್ ಮೇಲೆ ಪೌಡರ್ನ ಹಾಕ್ಕೊಂಡು ಒಂದು ಬ್ರಷ್ಷಿನ ಸಹಾಯದಿಂದ ನೀಟಾಗಿ ಬ್ರಷ್ ಮಾಡ್ಕೊತಾ ಇದ್ದೀನಿ. ಸುತ್ತಲೂ ಎಲ್ಲ ಬ್ರಷ್ ಮಾಡ್ಕೊಳ್ಳಿ. ಯಾವುದಾದ್ರೂ ಸ್ವಲ್ಪ ಅಕ್ಕಿನೋ ಅಥವಾ ಬೇಳೆನೋ ಬೇಯಿಸ್ಬೇಕಾದ್ರೆ ಬಿದ್ದಿದ್ರು ಕೂಡ ಅಂಟಂಟಾಗ್ಬಿಟ್ಟಿರುತ್ತೆ, ಅಥವಾ ನಾವು ಹಾಲು ಕುದಿಸ್ಬೇಕಾದ್ರೆ ಕೂಡ ಸ್ವಲ್ಪ ಅಂಟಂಟಾದ್ರೂ ಈ ಬರ್ನಲ್ ಏನಿದೆ ಹೆಚ್ಚು ಉರಿಯೋಕೆ ಸ್ಟಾರ್ಟ್ ಆಗುತ್ತೆ, ಕೆಂಪಗೆ ಹುರಿಯೋಕೆ ಸ್ಟಾರ್ಟ್ ಆಗುತ್ತೆ. ಕೆಂಪಗೆ ಹುರಿದಾಗ ಏನಾಗ್ಬಿಡುತ್ತೆ ಅಂತಂದರೆ ಸಿಲಿಂಡರ್ ಜಲ್ದಿ ಖಾಲಿ ಆಗುತ್ತೆ. ಸಿಲಿಂಡರ್ ಜಾಸ್ತಿ ಖಾಲಿ ಆಗಬಾರ್ದಂದ್ರೆ ಈ ಟಿಪ್ನ ನೀವು ಫಾಲೋ ಮಾಡಲೇಬೇಕು. ನೆಕ್ಸ್ಟ್ ಬಂದುಬಿಟ್ಟು ಒಂದು ಪಿನ್ ಏನಿದೆ ನೋಡಿ, ನಾವು ಈ ಮನೆಯಲ್ಲಿ ಯೂಸ್ ಮಾಡ್ತೀವಲ್ವ ಸ್ಯಾರಿ ಪಿನ್, ಆ ಸ್ಯಾರಿ ಪಿನ್ನ ತಗೊಳ್ಳಿ. ಸ್ಯಾರಿ ಪಿನ್ ತಗೊಂಡು ಆ ಜಾಗದಲ್ಲಿ ಒಂದೊಂದೇ ಒಂದೊಂದೇ ಸತಿ ನೀವು ತೂತನ್ನ ಮಾಡ್ತಾ ತೆಗಿತಾ ಹೋಗಿ. ಹಾಗಾಗಿ ಎಲ್ಲಾದರೂ ನಿಮಗೆ ಸ್ಟಕ್ ಆಗಿದ್ದರೆ ಅದು ಕ್ಲೀನ್ ಆಗುತ್ತೆ. ಇದೆಲ್ಲ ಆದಮೇಲೆ ನೀವು ಒಂದು ಬೌಲ್ನಲ್ಲಿ ನೀರು ತಗೊಂಡು ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾನ ಹಾಕಿಬಿಟ್ಟು ಅದರಲ್ಲಿ ಇದನ್ನು ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ. ಇದರಲ್ಲಿ ಇರುವಂಥ ಎಲ್ಲ ಕಪ್ಪು ಕಲೆಗಳೇನಿದಾವೆ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಬರ್ನಲ್ಲಿ ಏನಿದೆ ಫಸ್ಟಿಗೆ ತಗೊಂಡಾಗ ಏನಾದರೂ ಕಲರ್ ಚೇಂಜ್ ಇತ್ತು, ಫಸ್ಟಿಗೆ ಏನಿರುತ್ತೆ ಅಂತಂದರೆ ಗೋಲ್ಡನ್ ಕಲರ್ ಟೈಪ್ನಲ್ಲಿ ಇರುತ್ತೆ, ಅಂದರೆ ಬರ್ತಾ ಬರ್ತಾ ಬ್ಲ್ಯಾಕ್ ಆಗಿರುತ್ತೆ. ಸೊ ಈ ರೀತಿ ನೀವು ಒನ್ ಅವರ್ ಟೂ ಅವರ್ ನೆನೆ ಹಾಕಿಟ್ಬಿಟ್ರೆ ನಿಮ್ಮ ವಾಪಸ್ ಅದೇ ಕಲರ್ ಬರುತ್ತೆ. ಇಲ್ಲಿ ನಮ್ಮದು ಮೊದಲಿಂದನೂ ಬ್ಲ್ಯಾಕ್ ಇರೋದ್ರಿಂದ ಸೊ ನೋಡಿ, ನಾನು ಒಂದು ಹಾಫ್ ಆನ್ ಅವರ್ ಅಷ್ಟೇ ಇಟ್ಕೊಂಡಿದ್ದೀನಿ, ಭಾಳ ಹೊತ್ತೇನು ಇಟ್ಕೊಂಡಿಲ್ಲ. ಸೊ ಯಾವಾಗಲೂ ಮೇಲೆ ಮೇಲೆ ಕ್ಲೀನ್ ಮಾಡೋದ್ರಿಂದ ನೀಟಾಗೇ ಇರುತ್ತೆ. ಇದರಲ್ಲಿ ಸ್ವಲ್ಪ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಿಟ್ಟಿರೋದ್ರಿಂದ ಯಾವುದಾದ್ರೂ ಕಲೆ ಕಟ್ಟಿದ್ರೆ, ಕರೆ ಕಟ್ಟಿದ್ರೆ ಎಲ್ಲವೂ ಕೂಡ ಕ್ಲೀನ್ ಆಗಿಬಿಡುತ್ತೆ. ಫಸ್ಟು ಇದನ್ನು ನಾನು ತೆಗೆದ್ಬಿಟ್ಟು ಹಾಗೆ ಒಂದು ಬಟ್ಟೆ, ಒಣ ಬಟ್ಟೆನ ತೊಗೊಂಡ್ಬಿಟ್ಟು ನೀಟಾಗಿ ಒರೆಸ್ಕೊತ ಹೋಗಿ. ಈ ರೀತಿ ಒರೆಸ್ಬಿಟ್ಟಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಮನೆಯಲ್ಲಿರುವ ಸಿಲಿಂಡರ್ ಮಾತ್ರ ಜಲ್ದಿ ಖಾಲಿ ಆಗೋದಿಲ್ಲ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಟಿಪ್ ನಿಮಗೆ ಇಷ್ಟ ಆಯಿತಾ ಅಂತೇಳಿ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಫಸ್ಟ್ ರೆಡ್ ಬಂದಿತ್ತು, ಆಮೇಲೆಲ್ಲ ಬ್ಲೂ ಆಗಿದೆ. ಸೊ ಇದೇ ರೀತಿ ನೀವು ದಿನನಿತ್ಯನೂ ಮಾಡೋಕ್ಕಾಗಲಿಲ್ಲ ಅಂದರೆ ಫಿಫ್ಟೀನ್ ಡೇಸಿಗೊಮ್ಮೆ ಅಥವಾ ಮಂತ್ಲಿ ಟೂ ಟೈಮ್ಸ್ ಮಾಡಿಕೊಂಡ್ರೆ ಸಾಕು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.